ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. Kalidasa ರೋಡಲ್ಲಿರೋ ಅಂಥ the short story. ಇಲ್ಲಿ ನೇರಳೆ ಹಣ್ಣಿಂದು ಜ್ಯೂಸ್ ಸಿಗತ್ತೆ, ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕ ಕಪ್ಪು ಮೂವತ್ತೈದು ರೂಪಾಯಿ. ಬೇರೆ ಥರ ಫ್ಲೇವರ್ಸ್ದು ಇದೆ, ಬೇರೆ ಫ್ರೂಟ್ಸ್ದು ಇದೆ. ಒಮ್ಮೆ ನೀವು ಮೈಸೂರಲ್ಲೇ ಇರೋರು ಕಾಳಿದಾಸ ರೋಡಿಗೆ ಆಗೊಮ್ಮೆ ಈಗೊಮ್ಮೆ ಹೋಗೋರು ವಿಸಿಟ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ವರ್ತ್ it ಅಂತ ಅನ್ನಿಸ್ತು. ನೇರಳೆ ಹಣ್ಣು ತಿನ್ನಂಗೆ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಏನೂ ಮಿಕ್ಸ್ ಮಾಡಲ್ಲ, ನ್ಯಾಚುರಲ್ ಫ್ರೂಟ್ಸಲ್ಲೇ ಮಾಡೋ ಅಂಥದ್ದು. ತುಂಬಾ ಟೇಸ್ಟಿಯಾಗಿತ್ತು. ಸೊ ರಾತ್ರಿ ಟೈಮಲ್ಲಿ ನಮಗೆ ಏನಾದ್ರು ತಣ್ಣಗಿರೋದು ತಿನ್ನಬೇಕು ಅಂತ ಕ್ರೇವಿಂಗ್ ಆಗಿ ನಾನು ನನ್ನ ಹಸ್ಬೆಂಡು ಹುಡುಕ್ತಾ ಹೋದಾಗ ನಮಗೆ ಕಣ್ಣಿಗೆ ಬಿದ್ದಿದ್ದು ಇದು. ಅಲ್ಲಿಂದ ಅದ್ರ ಪಕ್ಕದಲ್ಲ ಪಕ್ಕದಲ್ಲಿ ಒಂದು ಐಸ್ ಕ್ರೀಮ್ ಪಾರ್ಲರ್ ಇತ್ತು. ಅಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಯಾರೆಲ್ಲ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀರಾ ಹೋಗಿ ಕಾಳಿದಾಸ ರೋಡಲ್ಲಿ ಎಕ್ಸ್ಪ್ಲೋಸ್ ಮಾಡಿದ್ರೆ ತುಂಬಾ ಈ ಥರ ಚಿಕ್ಕ ಚಿಕ್ಕ ಶಾಪ್ಸು ಎಲ್ಲ ತುಂಬಾ ಇದೆ. ಇನ್ನು ನಾವು ಹೊರಡೋ ಎರಡು ದಿನದ ಹಿಂದೆ ತುಂಬಾ ಜೋರು ಮಳೆ ಬಂತು. ಇದು ಮೂರನೇ ತಾರೀಕು ಬಂದಿದ್ದ ಮಳೆಗೆ ಮೈಸೂರು ಫುಲ್ಲು ಎಷ್ಟು ಮರಗಳು ಬಿದ್ದಿದೆ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಮರಗಳೆಲ್ಲ ಬಿದ್ದಿತ್ತು. ಮರ ಬಿದ್ದಿದ್ದ ಕಾರಣ ನಮ್ಮನೇಲಿ ಒಂದು ದಿನ ಕಂಪ್ಲೀಟಾಗಿ ಪವರ್ ಕಟ್ ಆಗಿತ್ತು. ಅಷ್ಟು ಕರೆಂಟ್ ಇಲ್ಲದೆ ಇದ್ರೂ ನಮ್ಮಮ್ಮ, ನಮ್ಮಪ್ಪ, ನಮ್ಮಕ್ಕ ಎಲ್ಲ ಸೇರಿಕೊಂಡು ನನಗೋಸ್ಕರ ಕೋಡ್ಬಳೆ ಚಕ್ಲಿ ಮಾಡ್ತಾಯಿದ್ರು.
ಏನು ತಿಂದಿಲ್ಲ.
ತುಂಬಾ ಚೆನ್ನಾಗಿತ್ತು ಚಕ್ಲಿ ಕೋಡ್ಬಳೆ.
ಸನ್ನಿ.
ಅವರಿಗೆ ಹೇಳೋಕ್ಕಾಗಲಿಲ್ಲ. ಅಲ್ಲಿ ಹೊರಡೋ ಗಡಿಬಿಡಿಲಿ ತಿಂದು ಟೇಸ್ಟ್ ನೋಡಿದಾಗಲೂ ಏನೂ ಎಕ್ಸ್ಪೋಸೇ ಮಾಡೋಕ್ಕಾಗ್ತಾಯಿರಲಿಲ್ಲ. ಇನ್ನು ನನ್ನ ಅಕ್ಕನ ಮಗ ಅಕ್ಕ ನನ್ನ ಮಗನ ರೆಡಿ ಮಾಡಿ ಅವ್ರ ಮಗನ ಹತ್ರ ಕರ್ಕೊಂಡೋಗಿ ಬಾಯ್ ಹೇಳಿಸ್ತಾಯಿದ್ರು. ಬಟ್ ನನ್ನ ಮಗ ಅವನ ಪಕ್ಕ ಮಲಗಿಸ್ತಾ ಇದ್ದಾರೆ, ಅಣ್ಣನ ಪಕ್ಕ ಮಲಗಿಸ್ತಾ ಇದ್ದಾರೆ ಅಂತ ಬರೋಕ್ಕೆ ರೆಡಿ ಇರಲಿಲ್ಲ. ಹೊರಡೋ ದಿನ ತುಂಬಾ ಮನಸ್ಸಿಗೆ ಬೇಜಾರಾಗತ್ತೆ.
ಅಣ್ಣ ಬಾಯ್ ಅನ್ನು. ಅಣ್ಣ ಬಾಯ್. ಅಣ್ಣ ಬಾಯ್.
ಭಾರವಾಗಿರೋ ಅಂಥ ಮನಸ್ಸನ್ನ ಇಟ್ಕೊಂಡು ನಮ್ಮೂರ ಕಡೆಗೆ ಪ್ರಯಾಣ ಸಾಗ್ತಾ ಇದೆ.
ಅಣ್ಣ ಬಾಯ್. ಅಣ್ಣ ಬಾಯ್.
ನಮ್ಮೂರಂತ ಹೇಳೋದಕ್ಕಿಂತ ಅಲ್ಲಿ ನಮ್ಮ ಏನು ದುಡಿಮೆ ಇದೆಯಲ್ಲ, ಆ ದುಡಿಮೆಗೋಸ್ಕರನಾರು ಹೋಗಲೇಬೇಕು. ನಾವು ಮಧ್ಯರಾತ್ರಿ ಹೊರಟಿರೋದ್ರಿಂದ ಜಾಸ್ತಿ ಯಾರೂ ಬರಲಿಲ್ಲ. ಯಾಕೆಂದರೆ ಕ್ಯಾಬಲ್ಲಿ ಹೋಗಿ ಕ್ಯಾಬಲ್ಲಿ ಬರಬೇಕು. ಹಾಗಾಗಿ ಅಕ್ಕ ಅಪ್ಪ ಬಂದರು, ಅವರಿಬ್ಬರು ಸ್ಕೂಟ್ರಲ್ಲಿ ಹೋಗ್ಬೋದು ಅಂತ ಹೇಳಿ.
ಬಾಯ್. ಬಾಯ್.
ಫ್ಲೈ ಬಸ್ ಹತ್ತಿ ಬಾಯ್ ಮಾಡ್ಬೇಕಾದ್ರೆ ಕಣ್ಣಲ್ಲಿ ನೀರು ಹೇಗೆ ಬಂತು ಅಂತಲೇ ಗೊತ್ತಿಲ್ಲ, ಫುಲ್ ಕಣ್ಣಲ್ಲಿ ನೀರು ಬಂತು. ಅಲ್ಲಿಂದ ಏರ್ಪೋರ್ಟ್, ನಮ್ಮ ಬೆಂಗಳೂರು ಟರ್ಮಿನಲ್ ಟೂ ರೀಚ್ ಆದ್ವಿ. ತುಂಬಾ ಬ್ಯೂಟಿಫುಲ್ ಆಗಿರೋವಂಥ ಏರ್ಪೋರ್ಟು. ಏರ್ಪೋರ್ಟ್ನೇ ಎಕ್ಸ್ಪ್ಲೋಸ್ ಮಾಡೋಕ್ಕೆ ತುಂಬಾ ಟೈಮ್ ಬೇಕಾಗತ್ತೆ. ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದ್ರು ನಿಂತ್ಕೊಂಡು ಅಲ್ಲೆಲ್ಲ ನೋಡೋಕ್ಕೆ ಮಾಡೋಕ್ಕೆ ಎಲ್ಲ ಟೈಮ್ ಬೇಕು. ಈವನ್ ಅಲ್ಲಿರೋ ಮರ ಗಿಡ ಎಲ್ಲ ನ್ಯಾಚುರಲ್ಲು. ಆ ಮರಕ್ಕೆ ನೀರು ಸೆನ್ಸಾರಿಂದ ನೀರು ಸ್ಪ್ರೇ ಆಗತ್ತೆ. ಇನ್ನು ನಮ್ಮ ಊರ ಕಡೆಗೆ ಪ್ರಯಾಣ ಸಾಗ್ತು. ಅವತ್ತು Singapore airlines two hours delay. ಕಷ್ಟಪಟ್ಕೊಂಡು ಮಗನ ಫ್ಲೈಟಲ್ಲಿ ಇಟ್ಕೊಂಡು, ಇದು ನಮ್ಮ ಲಾಸ್ಟ್ ಇನ್ಫೆಂಟ್ ಜೊತೆ ಟ್ರಿಪ್ ಅಂತಲೇ ಹೇಳ್ಬೋದು. ಏಕೆಂದರೆ ಇನ್ನು ನೆಕ್ಸ್ಟ್ ಅವನು ಎರಡು ವರ್ಷ ಕಂಪ್ಲೀಟ್ ಬಂದಾದಮೇಲೆ ಅವನಿಗೂ ಒಂದು ಸೀಟ್ ತೊಗೋಬೇಕು, ಅವನಿಗೂ ಟಿಕೆಟ್ ಆಗಬೇಕು. ಸೊ ಅದೊಂಥರ ಎಕ್ಸ್ಪೀರಿಯೆನ್ಸು. ಈಗ ಅವನಿಂದ ನಮಗೆ ಪ್ರಯಾರಿಟಿ ಸಿಗ್ತಾಯಿತ್ತು. ನಮ್ಮ ಸಿಂಗಪೂರ್ಗೆ ರೀಚ್ ಆದ್ವಿ. ಸಿಂಗಪೂರ್ ರೀಚ್ ಆದಾಗ ಏನೋ ಒಂಥರ ನಮ್ಮ ಮನೆಗೆ ನಾವು ಹೋಗ್ತಾಯಿದ್ದೀವಿ ಅಂತ ಒಂಥರ ಖುಷಿ ಆದರೆ, ಮನೆಯವ್ರನ್ನೆಲ್ಲ ಬಿಟ್ಟು ಬಂದ್ವಿ ಅನ್ನೋದು ಇನ್ನೊಂಥರ ಬೇಜಾರು. ಖುಷಿಗಿಂತ ಬೇಜಾರೇ ಜಾಸ್ತಿ ಇರುತ್ತೆ. ಮನೆಗೆ ಕ್ಯಾಬ್ ಬುಕ್ ಮಾಡಿದ್ವಿ. ಕ್ಯಾಬ್ ಬುಕ್ ಮಾಡಿದಾಗ ಅವರು ತುಂಬ ಈ ಥರ ಕಾಯಿನ್ಸ್ ಎಲ್ಲ ಕಲೆಕ್ಟ್ ಮಾಡಿದರು. ಆ ಪಿಕ್ಚರ್ನ ನಾನು ನಿಮ್ಮ ಜೊತೆ ತೋರಿಸ್ದೆ, ಡ್ರೈವರ್ ಅಂಕಲು. ಇನ್ನು ನಾವು ಕೀ ಮರ್ತು ಬಂದಿದ್ದರಿಂದ ನಮ್ಮ ಡೋರ್ ಲಾಕ್ ಆಗಿತ್ತು. ಹಾಗಾಗಿ ಇವರಿಬ್ಬರು ಬಂದು ಡೋರ್ನ ಓಪನ್ ಮಾಡ್ತಾಯಿದ್ರು. ಅರ್ಧ ಗಂಟೆ ಆದಮೇಲೆ ಡೋರ್ ಓಪನ್ ಆಯಿತು. ಓಪನ್ ಆದಮೇಲೆ ಮಾರನೇ ದಿನ ನಾನು ತಂದಿದ್ದಂಥ ಲಗೇಜ್ ಎಲ್ಲ ಅನ್ಪ್ಯಾಕ್ ಮಾಡಿದ್ವಿ. ಆ್ಯಕ್ಚುಲಿ ನಾನು ಒಂದು ಸ್ವಲ್ಪ ಗ್ರಾಸರೀಸ್ ತಂದಿದ್ದೆ. ಇದೊಂದು ಸೂಟ್ಕೇಸಲ್ಲಿ ಏನು ನೋಡ್ತಾ ಇದ್ದೀರೋ ಅದೊಂದೇ ಸೂಟ್ಕೇಸಲ್ಲಿ ಗ್ರಾಸರೀಸ್ ಇದ್ದಿದ್ದು, ಇನ್ನೆಲ್ಲ ಸೂಟ್ಕೇಸಲ್ಲೂ ಬಟ್ಟೆ ಇತ್ತು. ನಾವು ಈ ಸಲ ಮದುವೆಗೆ ಅಂತ ಹೇಳಿ ಹೋಗಿದ್ರಿಂದ ಒಂದು ಸ್ವಲ್ಪ ಬಟ್ಟೆ ಶಾಪಿಂಗ್ ಜೋರಾಗೆ ಮಾಡಿದ್ವಿ. ಹಾಗಾಗಿ ಒಂದು ಸ್ವಲ್ಪ ಗ್ರಾಸರೀಸ್ ಎಲ್ಲ ಎತ್ತಿಟ್ಬಿಡೋಣ ಇನ್ನು ಅಂತ ಹೇಳಿ ಈ ಸೂಟ್ಕೇಸಲ್ಲಿ ಇದ್ದಿದ್ದು ಗ್ರಾಸರೀಸು, ಹಾಗೆಯೇ ನನ್ನ ಮಗಂಗೆ ಬೇಕಿರೋದಂಥ ಅವನಿಗೇನಾದ್ರು ಬರೆಯೋಕ್ಕೆ ಮಾಡಲಿ ಅಂತ ಸ್ಲೇಟು ಬಳಪ ತಂದಿದ್ದು. ಆ ಬಳಪನ ಮಕ್ಳಿಗೆ ಅದು ಹೇಗೆ ಗೊತ್ತಾಗುತ್ತೋ ಏನೋ, ಅದನ್ನು ತಿನ್ನಬೇಕು ಅಂತ ಅದನ್ನು ತಿನ್ನೋದು ಅಂದ್ಕೊಂಡು ಕಚ್ಚುತ್ತಾ ಇದ್ದ. ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವ್ನು ನನ್ನ ಮಗ ಮನೆಗೆ ಬಂದಿದ ತಕ್ಷಣ ಅವ್ನಿಗೇನೋ ಒಂಥರ ಖುಷಿ, ಅವ್ನ ಖುಷಿಲಿ ಅವ್ನು ಮುಳುಗೋಗಿದ್ದ.